ಎಲ್ಲರಿಗೂ ನಮಸ್ಕಾರ ಸ್ನೇಹಿತರೆ, ನಮ್ಮ ಸಕಲ ಸಂಕಷ್ಟಗಳು ದೂರ ಮಾಡುವ ವಿಶೇಷ ದಿನವೇ ಸಂಕಷ್ಟಹರ ಚತುರ್ಥಿ. ಈ ಬಾರಿ ಜೂನ್ 14ನೇ ತಾರೀಕು ಅಂದರೆ ನಾಳೆ ಶನಿವಾರದ ದಿನ ಬಂದಿರುವುದರಿಂದ ಕೃಷ್ಣ ಪಿಂಗಳ ಸಂಕಷ್ಟ ಚತುರ್ಥಿ ಬಂದಿದೆ. ಈ ದಿನದ ವಿಶೇಷ ವ್ರತಕಥೆ ಏನು, ಹೇಗೆ ಗಣಪನ ಪೂಜೆ ಮಾಡಿದರೆ ಕಠಿಣ ಕಷ್ಟಗಳು ದೂರವಾಗಿ ಅದೃಷ್ಟ ಕೂಡಿ ಬರುತ್ತದೆ, ಶನಿವಾರದ ದಿನ ಕೂಡಿ ಬರುವ ಸಂಕಷ್ಟಿ ಎಂದು ಗಣಪನ ಜೊತೆ ಯಾವ ದೇವರನ್ನು ಸ್ಮರಿಸಿದರೆ ಪಾಪಗಳು ನಶಿಸಿ ಮಾಡುವ ಕಾರ್ಯಗಳಲ್ಲಿ ಯಶಸ್ಸು ಸಿಗುತ್ತದೆ ಎಂದು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸಿಕೊಡುತ್ತೇವೆ. ಅದಕ್ಕೂ ಮುನ್ನ ನೀವು ಕೂಡ ದೇವರು ಹಾಗೂ ಜ್ಯೋತಿಷ್ಯ ಶಾಸ್ತ್ರವನ್ನು ನಂಬುವುದಾದರೆ ಈಗಲೇ ಓಂ ಗಣೇಶ ದೇವಾಯ ನಮಃ ಎಂದು ಕಮೆಂಟ್ ಮಾಡಿ, ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.
ಹಾಗೂ ನಿಮ್ಮ ಜೀವನದ ಸಮಸ್ಯೆಗಳಾದ ವಿದ್ಯೆ, ಆರೋಗ್ಯ, ಕೋರ್ಟ್ ಕೇಸ್, ಪ್ರೀತಿಯಲ್ಲಿ ನಂಬಿ ಮೋಸ, ಇನ್ನು ಮುಂತಾದ ಸಮಸ್ಯೆಗಳಿಗೆ ಡಿಸ್ಪ್ಲೇ ಆಗುತ್ತಿರುವ ಗುರುಜಿ ನಂಬರ್ಗೆ ಕರೆ ಮಾಡಿ ನಿಮ್ಮ ಸಮಸ್ಯೆಗಳನ್ನು ಪರಿಹಾರ ಮಾಡಿಕೊಳ್ಳಿ.
ಹೌದು, ಜೂನ್ 14ನೇ ತಾರೀಕು ಮಧ್ಯಾಹ್ನ 3 ಗಂಟೆ 36 ನಿಮಿಷಕ್ಕೆ ಪ್ರಾರಂಭವಾಗುವ ಸಂಕಷ್ಟಿ ತಿಥಿಯು ಜೂನ್ 15 ಭಾನುವಾರ ಮಧ್ಯಾಹ್ನ 3 ಗಂಟೆ 15 ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಯಾವಾಗಲೂ ಸಂಕಷ್ಟಿ ತಿಥಿಯು ಸೂರ್ಯೋದಯ ಸಮಯದಲ್ಲಿದ್ದಾಗ ಮಾಡಬಾರದು. ಬದಲಾಗಿ ಸಂಕಷ್ಟಿ ತಿಥಿಯು ಚಂದ್ರೋದಯ ಸಮಯದಲ್ಲಿದ್ದಾಗ ಮಾಡಬೇಕಾಗುತ್ತದೆ. ಆದ್ದರಿಂದ ಜೂನ್ 14ರಂದೇ ಸಂಕಷ್ಟಿಯನ್ನು ಆಚರಿಸಬೇಕು. ಈ ದಿನದ ಚಂದ್ರೋದಯದ ಸಮಯದಂದು ರಾತ್ರಿ 9 ಗಂಟೆ 33 ನಿಮಿಷಕ್ಕೆ. ಈ ದಿನ ಗಣೇಶನನ್ನು ಪೂಜಿಸುವ ಪೀಠದ ಹೆಸರು ಶಕ್ತಿಪೀಠ. ಗಣೇಶನನ್ನು ಪೂಜಿಸಲು ಶುಭ ಸಮಯ ಸಾಯಂಕಾಲ 5 ಗಂಟೆ 53 ನಿಮಿಷದಿಂದ 9 ಗಂಟೆ 39 ನಿಮಿಷದವರೆಗೆ ಇರುತ್ತದೆ. ಪೂಜೆಯನ್ನು ಮಾಡಿಕೊಳ್ಳಬಹುದು. ಮೊದಲು ನಿಮ್ಮ ಮನೆಯ ದೇವರ ಕೋಣೆಯಲ್ಲಿ ಹಳದಿ ಅಥವಾ ಕೆಂಪು ವಸ್ತ್ರವನ್ನು ಹಾಸಿ ಗಣೇಶನ ಚಿತ್ರಪಟ ಅಥವಾ ವಿಗ್ರಹವನ್ನು ಏರ್ಪಾಟು ಮಾಡಿಕೊಳ್ಳಬೇಕು. ಗಣೇಶನಿಗೆ ವಿವಿಧ ಪುಷ್ಪಗಳ ಜೊತೆಗೆ ದಾಸವಾಳ, ಗರಿಕೆಯನ್ನು ಬಳಸಿ ಅಲಂಕಾರವನ್ನು ಮಾಡಿಕೊಳ್ಳಬೇಕು. ನಂತರ ಗಣೇಶನಿಗೆ ಮುಡುಪನ್ನು ಕಟ್ಟಿ ಆರಾಧನೆ ಮಾಡಬೇಕು. ದೀಪ ಬೆಳಗಿಸಿದ ಮೇಲೆ ಉಪವಾಸ ಹಾಗೂ ಸಂಕಷ್ಟಿ ವ್ರತದ ದೀಕ್ಷೆಯನ್ನು ತೆಗೆದುಕೊಂಡು ಸಂಜೆಯ ತನಕ ಉಪವಾಸವನ್ನು ಇರಬೇಕು. ಸಂಜೆಯ ಸಮಯದಲ್ಲಿ ಮತ್ತೆ ವಿಶೇಷವಾಗಿ ಗಣಪನ ಪೂಜೆಯನ್ನು ಮಾಡಬೇಕು. ಸಾಯಂಕಾಲದ ಸಮಯದಲ್ಲಿ ತೆಂಗಿನಕಾಯಿಯನ್ನು 2 ಹೋಳಾಗಿ ಮಾಡಿ ಆ 2 ಹೋಳುಗಳಲ್ಲೂ ಕೊಬ್ಬರಿ ಎಣ್ಣೆಯನ್ನು ಅಥವಾ ತುಪ್ಪವನ್ನು ಹಾಕಿ ಬತ್ತಿಯನ್ನು ಬಳಸಿ ದೀಪಾರಾಧನೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಿಮ್ಮ ಮನೆಯಲ್ಲಿರುವ ಎಲ್ಲ ಸಂಕಷ್ಟಗಳನ್ನು ಸ್ನೇಹಿತನ ರೀತಿ ಗಣಪನ ಮುಂದೆ ಹೇಳಿಕೊಳ್ಳಬೇಕು. ಪ್ರೀತಿಯಿಂದ ಗಣಪನಿಗೆ ಕಲ್ಲು ಸಕ್ಕರೆ, ಹಾಲು, ಬೆಲ್ಲ, ಹಣ್ಣುಗಳನ್ನು ನೈವೇದ್ಯವಾಗಿ ಇಡಬೇಕು. ಸಾಧ್ಯವಾದರೆ ಬಿಳಿ ಹೆಕ್ಕದ ಹೂವನ್ನು ಈ ದಿನ ಗಣಪನಿಗೆ ಅರ್ಪಿಸಿದರೆ ನಮಸ್ಕಾರ ಮಾಡಿಕೊಳ್ಳುವುದರಿಂದ ವಿಶೇಷವಾಗಿ ನಿಮಗೆ ಶಕ್ತಿ ಚೈತನ್ಯ ಬರುತ್ತದೆ. ಮನೆಗೆ ಸಮೀಪ ಇರುವ ಗಣೇಶನ ದೇಗುಲಕ್ಕೆ ಬಿಳಿ ಹೆಕ್ಕದ ಮಾಲೆ ಅಥವಾ ಗರಿಕೆ ಮಾಲೆಯನ್ನು ಕೊಟ್ಟು ಬನ್ನಿ. ಗಣೇಶನ ಮಂತ್ರ ಸ್ತೋತ್ರಗಳನ್ನು ಹೇಳಿಕೊಳ್ಳಿ ಅಥವಾ ದಾರಿದ್ರ್ಯ ದಹನ ಗಣೇಶನ ಸ್ತೋತ್ರವನ್ನು ಕೇಳಿ. ಇಲ್ಲವಾದರೆ 3 ಬಾರಿ, 11 ಬಾರಿ, 21 ಬಾರಿ ಈ ಚಿಕ್ಕ ಮಂತ್ರವನ್ನು ಹೇಳಿಕೊಳ್ಳಬಹುದು. ಇದರಿಂದ ಸರ್ವ ಕಾರ್ಯದಲ್ಲೂ ಕೂಡ ಜಯ ಉಂಟಾಗುತ್ತದೆ. ಓಂ ಗಂ ಸೌಮ್ಯಾಯ ಮಹಾಗಣಪತಿಯೇ ವರ ವರದ ಸರ್ವಜನಮೇ ವಶಮಾನಾಯ ಸ್ವಾಹ.
ಈ ಒಂದು ಮಂತ್ರವನ್ನು ನೀವು ಹೇಳಿಕೊಳ್ಳಬಹುದು. ಈ ರೀತಿಯಾಗಿ 21 ಬಾರಿ ಹೇಳಿಕೊಳ್ಳಬೇಕಾಗುತ್ತದೆ. ಈ ರೀತಿಯಾಗಿ ನೀವು ಹೇಳಿಕೊಳ್ಳುವುದರಿಂದ ನಿಮ್ಮ ಇಷ್ಟಾರ್ಥ ಸಿದ್ಧಿಗೆ ಗಣಪನಿಗೆ ಈ ದಿನ ಎಳ್ಳುಂಡೆಯನ್ನು ನೈವೇದ್ಯವಾಗಿ ಅರ್ಪಿಸಿ. ಮುಂದಿನ ಸಂಕಷ್ಟಿ ಒಳಗೆ ನೀವು ಕೇಳಿದ ಉದ್ಯೋಗ, ಹಣದ ಜಯ, ವ್ಯಾಪಾರದ ಏಳಿಗೆ, ವಿದ್ಯೆ ಎಲ್ಲ ಕೋರಿಕೆಗಳು ಕೂಡ ಖಚಿತವಾಗಿ ನೆರವೇರುತ್ತದೆ. ಶನಿವಾರದ ದಿನ ಕೂಡಿ ಬಂದಿರುವ ಸಂಕಷ್ಟಿ ಹರಿಯಾಗಿರುವುದರಿಂದ ಈ ದಿನ ಗಣಪನ ಜೊತೆಗೆ ನವಗ್ರಹಗಳ ಆರಾಧನೆಯನ್ನು ಮಾಡಿಕೊಳ್ಳಬೇಕು. ಸಾಧ್ಯವಾದರೆ ನವಗ್ರಹ ಆಲಯಕ್ಕೆ ತೆರಳಿ ಪ್ರದಕ್ಷಿಣೆಯನ್ನು ಮಾಡಬೇಕಾಗುತ್ತದೆ. ಓಂ ಗಂ ಗಣಪತಿಯೇ ನಮಃ ಅಥವಾ ಓಂ ನಮಃ ಶಿವ ಎಂದು ಹೇಳುತ್ತಾ ಪ್ರದಕ್ಷಿಣೆಯನ್ನು ಮಾಡಿ ಮನೆಗೆ ಬನ್ನಿ. ಇದರಿಂದ ಜಾತಕದ ದೋಷಗಳು, ಗ್ರಹ ದೋಷಗಳು ದೂರವಾಗಿ ಗ್ರಹಗಳ ಬಲ ಉಂಟಾಗುತ್ತದೆ. ಈ ಒಂದು ದಿನ ವಿಶೇಷವಾಗಿ ಗಣಪನಿಗೆ ಈ ಎಲ್ಲ ಒಂದು ವಿಶೇಷವಾದ ಒಂದು ಹೂವು ಮತ್ತು ನೈವೇದ್ಯವನ್ನು ಅರ್ಪಿಸಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳಿಕೊಳ್ಳಬೇಕು. ಈ ರೀತಿಯಾಗಿ ಮಾಡಿ ಪೂಜೆಯನ್ನು ಸಲ್ಲಿಸಿ ಮನೆಯ ಹತ್ತಿರ ಇರುವ ದೇವಸ್ಥಾನಕ್ಕೆ ತೆರಳಿ ಗಣೇಶನ ದರ್ಶನವನ್ನು ಮಾಡಿ ನಂತರ ಚಂದ್ರನ ದರ್ಶನವನ್ನು ಮಾಡಿ ನೀವು ಉಪವಾಸವನ್ನು ಮುರಿಯಬಹುದು. ಇದರಿಂದಾಗಿ ನಿಮ್ಮ ಮನೆಯಲ್ಲಿ ಸುಖ, ಸಮೃದ್ಧಿ, ದಾರಿದ್ರ್ಯ ದೋಷಗಳು ನಿವಾರಣೆಯಾಗುತ್ತದೆ. ಉತ್ತಮವಾದ ಗಣೇಶನ ಅನುಗ್ರಹ ನಿಮಗೆ ಪ್ರಾಪ್ತಿಯಾಗುತ್ತದೆ. ಈ ಒಂದು ವಿಶೇಷವಾದ ಮಾಹಿತಿ ನಿಮಗೆಲ್ಲ ಇಷ್ಟವಾಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಓಂ ಗಂ ಗಣಪತಿಯೇ ನಮಃ ಎಂದು ಕಮೆಂಟ್ ಮಾಡಿ. ಧನ್ಯವಾದಗಳು.